ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿರ್ತಕ್ಕಂತಹ ಕುಂಭಮೇಳದ ಬಗ್ಗೆ ತಿಳಿದಿದೆ. ಈ ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗತ್ತೆ. ಈ ಬಗ್ಗೆ ಶಾಸ್ತ್ರದಲ್ಲೂ ಉಲ್ಲೇಖಗಳು ಕೂಡ ಸಿಗ್ತಾವೆ, ಹಾಗೆ ಆಚರಣೆಯನ್ನು ಕೂಡ ಮಾಡ್ತಕ್ಕಂಥದ್ದು ಹೌದು. ಹಾಗಿದ್ದಂತಹ ಸಂದರ್ಭದಲ್ಲಿ ಈ ಕುಂಭಮೇಳದಲ್ಲಿ ಸ್ನಾನಾದಿಗಳನ್ನ ಮಾಡ್ತಕ್ಕಂಥ ಸ್ನಾನ, ವಿಶೇಷವಾಗಿ ಮೋಕ್ಷ ಪ್ರಾಪ್ತಿಗಾಗಿ ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ನಂತರದಲ್ಲಿ ಶುಭ ಫಲಕ್ಕೋಸ್ಕರ ಪಾಲಿಸಬೇಕಾದಂಥ ಅಂಶಗಳೇನು, ಈ ಕುಂಭಮೇಳದ ಮಹತ್ವ ಆದ್ರೂ ಏನು ಎಂಬತಕ್ಕಂಥದ್ದನ್ನ ನೋಡೋದಾದ್ರೆ, ಈ ಕುಂಭಮೇಳ ನಡೀತಕ್ಕಂಥ ಜಾಗ ಏನಿದೆ, ಹಿಂದೆ ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತ ಪ್ರಕಟವಾದಾಗ ಆ ಒಂದು ಅಮೃತವನ್ನ ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರಿಂದ ಒಂದು ಹನಿ ಅಥವಾ ಕೆಲವು ಹನಿಗಳು ಕೆಲವು ಜಾಗಗಳಲ್ಲಿ ಕೆಲವು ಪ್ರದೇಶಗಳಲ್ಲಿ ಬಿದ್ವು. ಅದರಲ್ಲಿ ಈ ಪ್ರಯಾಗ್ರಾಜದ ಸ್ಥಳದಲ್ಲಿ ಕೂಡ ಅಮೃತ ಎಂಬತಕ್ಕಂಥದ್ದು ಒಂದು ಹನಿ ಬಿದ್ದಿತ್ತು, ಅಥವಾ ಒಂದು ಹನಿ ಆಗಿರ್ಬೋದು, ಸ್ವಲ್ಪವೇ ಆಗಿರ್ಬೋದು. ಆ ಕಾರಣದಿಂದ ಆ ಸ್ಥಳ ಮತ್ತು ಆ ನೀರು ಪವಿತ್ರವಾಗಿರ್ತಕ್ಕಂಥದ್ದು. ಅದರಲ್ಲಿ ಮೂರು ನದಿಗಳ ಸಂಗಮ, ಆ ಮೂರು ನದಿಗಳ ಸಂಗಮ ಏನಿದೆ, ಆ ಸಂಗಮದ ಕಾರಣದಿಂದ, ಈ ಒಂದು ಅಮೃತ ಬಿಂದುವಿನ ಕಾರಣದಿಂದ ಅಲ್ಲಿ ಸ್ನಾನವನ್ನು ಮಾಡಿದಂಥ ಪಕ್ಷದಲ್ಲಿ ಮೋಕ್ಷ ಪ್ರಾಪ್ತಿಯಾಗತ್ತೆ ಎಂಬತಕ್ಕಂಥದ್ದು ಪ್ರತೀತಿ. ಹೀಗಿದ್ದಾಗ ಆಚರಣೆಗಳನ್ನ ಯಾವ ರೀತಿಯಾಗಿ ಮಾಡ್ಬೇಕು? ಹಾಗಾದ್ರೆ ಯಾವೊಬ್ಬ ಮನುಷ್ಯರು ಸ್ನಾನ ಇತ್ಯಾದಿಗಳನ್ನ ಮಾಡ್ತಾರೆ, ಸಾಧು ಸಂತರು ಸ್ನಾನಗಳನ್ನ ಮಾಡ್ತಕ್ಕಂಥ ಜಾಗಗಳಲ್ಲಿ ವಿಶೇಷವಾಗಿ ಅಲ್ಲಿ ಸ್ಥಾನದಲ್ಲಿ ಸ್ನಾನವನ್ನ ಮಾಡಬಾರ್ದು. ಬದಲಿಗೆ ಬೇರೆ ಸ್ಥಳಗಳನ್ನ ಸಾಮಾನ್ಯ ಜನ ಆಯ್ಕೆಯನ್ನ ಮಾಡ್ಕೊಳ್ತಕ್ಕಂಥದ್ದಿರ್ಬೇಕು. ಸಾಧು ಸಂತರು ಸ್ನಾನ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಸ್ನಾನ ಆದ ನಂತರ ಅಥವಾ ಆ ಜಾಗದಿಂದ ಪ್ರತ್ಯೇಕ ಬೇರೊಂದು ಕಡೆ ಅಥವಾ ಪ್ರಥಮ ಹಂತದಲ್ಲಿ ಅವರಿಗೆ ಅವಕಾಶ ಅಂತ ಲಭ್ಯಗೊಳಿಸಿದ್ದಂತಹ ಸಂದರ್ಭದಲ್ಲಿ ಆ ಸಮಯವನ್ನು ಬಿಟ್ಟು ಅನ್ಯ ಸಮಯದಲ್ಲಿ, ನಂತರದ ಸಮಯದಲ್ಲಿ ಸ್ನಾನಗಳನ್ನ ಮಾಡ್ತಕ್ಕಂಥದ್ದು ಶ್ರೇಯಸ್ಕರವು, ಶುಭಕರವು. ನಂತರದಲ್ಲಿ ಈ ಸ್ನಾನ ಇತ್ಯಾದಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಬಟ್ಟೆಗಳನ್ನ ಹಾಕೊಂಡು ಸ್ನಾನಗಳನ್ನ ನೀವು ಮಾಡ್ತಾ ಇರ್ತೀರಾ. ವಿಶೇಷವಾಗಿ ಒಂದು ಸಾರಿ ಸ್ನಾನವನ್ನ ಮಾಡಿದ ನಂತರ ಆ ನೀರು ಹಾಗಿದೆ ಹೀಗಿದೆ ಅನ್ನೋ ಕಾರಣಕ್ಕೆ ಮತ್ತೆ ಪುನಃ ಬೇರೆ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು, ಬೇರೆ ಸ್ನಾನವನ್ನ ಮಾಡ್ತಕ್ಕಂಥದ್ದು, ಅಥವಾ ಮನೆಗೆ ಹೋಗ್ತಕ್ಕಂಥದ್ದು, ಮನೆಯಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು, ತಕ್ಷಣ ತಕ್ಷಣದಲ್ಲಿ ತೊಳೆದುಕೊಳ್ತಕ್ಕಂಥ ಕಾರ್ಯಗಳನ್ನ ಮಾಡಬಾರ್ದು. ಇದರಲ್ಲಿ ಕಾರಣ ಅಷ್ಟೇ, ಯಾವುದೋ ಒಂದು ಕರ್ಮಗಳ ಅಶುದ್ಧತೆ ಎಂಬತಕ್ಕಂಥದ್ದು ಏನಿತ್ತು ಆ ಅಶುದ್ಧತೆಯನ್ನ ತೊಳೆಯಬೇಕು ಅನ್ನುವ ಕಾರಣಕ್ಕೆ ಮತ್ತು ಪೂರ್ಣ ಶುದ್ಧವಾಗಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಸ್ನಾನ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಹಾಗೆಯೇ ಚಪ್ಪಲಿಗಳನ್ನ ಹಾಕೊಂಡು ಸ್ನಾನವನ್ನ ಮಾಡ್ತಕ್ಕಂಥದ್ದು ನಿಷಿದ್ಧ, ಅಥವಾ ಆ ಜಾಗದಲ್ಲಿ ಉಗುಳತಕ್ಕಂಥದ್ದು ಅಥವಾ ಶೌಚಕ್ರಿಯೆಗಳನ್ನ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಯಾವುದೇ ತಿಂಡಿ ತಿನಿಸನ್ನ ತಿಂತಕ್ಕಂಥದ್ದು, ಈ ರೀತಿಯಾದಂಥ ಯಾವುದೇ ಹಾನಿಕಾರಕ ಕಾರ್ಯಗಳನ್ನು ಮಾಡಬಾರ್ದು. ಕೇವಲ ಏನು ಸಮಸ್ಯೆಗಳ ನಿವೃತ್ತಿಗೆ, ಆ ಒಂದು ಅಶುಭದ ನಿವೃತ್ತಿಗೆ, ಪೂರ್ಣವಾಗಿ ಮುಕ್ತವಾಗಲಿಕ್ಕೆ ಶುದ್ಧ ಮನಸ್ಸಿನಿಂದ ಭಗವಂತನ ಸ್ಮರಣೆಯನ್ನ ಮಾಡ್ತಾ ತನ್ನಿಂದ ಗೊತ್ತು ಗೊತ್ತಿರದೆ ಆಗಿರ್ತಕ್ಕಂಥ ಅಪಚಾರಗಳು, ತಪ್ಪುಗಳನ್ನ ಮನ್ನಿಸು, ಪಾಪಕರ್ಮಗಳನ್ನ ಎಲ್ಲವನ್ನು ತೊಳೆ, ಅಥವಾ ಪಾಪಕರ್ಮಗಳೆಲ್ಲದಿಂದ ನನ್ನನ್ನು ಬಿಡುಗಡೆ ಮಾಡು, ನನಗೆ ಮುಕ್ತಿಯನ್ನ ನೀಡು, ಈ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಸ್ನಾನವನ್ನ ಮಾಡಿಕೊಂಡಂತ ಪಕ್ಷದಲ್ಲಿ ಅದು ಶುದ್ಧವು. ಹಿಂದಿನ ಕಾಲಕ್ಕೆ ಬಲು ಪ್ರಸ್ತುತ ಇತ್ತು. ಹಿಂದಿನ ಕಾಲದಲ್ಲಿ ಮನುಷ್ಯ ಹುಟ್ಟಿದಂಥ ಸಂದರ್ಭದಲ್ಲಿ 100ರಲ್ಲಿ ಏನು 1%, 2, 3, 4 ಮ್ಯಾಕ್ಸಿಮಮ್ ಅಂದ್ರೆ ಒಂದು 5% ಕುಕರ್ಮಗಳನ್ನ ರಚನೆ ಮಾಡ್ಕೋತಾ ಇದ್ದ ಮನುಷ್ಯ. ಆದ್ರೆ ಈಗಿನ ಕಾಲದಲ್ಲಿ 50ರಿಂದ 60% ಕುಕರ್ಮಗಳೇ ಜಾಸ್ತಿ. ಹಾಗಾಗಿ ಸಕಾರಾತ್ಮಕತೆ ಎಂಬತಕ್ಕಂಥದ್ರ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇದೆ. ಹಾಗೆಯೇ ಇಲ್ಲಿ ಸ್ನಾನಾದಿಗಳನ್ನ ಮಾಡುವ ಕಾರಣದಿಂದ ಆಚರಣೆಗಳನ್ನು ಕೂಡ ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು. ಇದಕ್ಕೆ ಮುಂಚಿತವಾಗಿ ಏನ್ ಘಟನೆಗಳು ನಡೆದೋಗಿತ್ತು. ಈಗ ಸ್ನಾನವನ್ನು ಮಾಡ್ಕೊಂಡು ಬಂದ ನಂತರ ಮತ್ತೆ ಅದೇ ರೀತಿಯಾದಂತಹ ಹಾನಿಕಾರಕ ಕಾರ್ಯಗಳನ್ನ ಮಾಡಿದ್ರೆ, ಅಶುಚಿತ್ವದಿಂದ ಜೀವನವನ್ನ ನಡೆಸಿದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ? ಸ್ನಾನವನ್ನು ಮಾಡಿರ್ತಕ್ಕಂಥದ್ದು ಮುಂದೆ ಏನಿತ್ತು ಅದು ಕಳೆದಿರ್ಬೋದು ಭಗವಂತ. ನಿಮ್ಮಲ್ಲಿ ಆ ನಿಷ್ಠೆ ಇದ್ರೆ, ಪ್ರಾಮಾಣಿಕತೆ ಇದ್ರೆ ಈಗ ಎಲ್ಲರಿಗೂ ಕೂಡ ಸಹಜವಾಗಿ ಆ ಸ್ಥಳಕ್ಕೆ ಹೋಗ್ಲು ಸಾಧ್ಯ ಆಗತ್ತೆ. ಅಂತ ಸಂದರ್ಭದಲ್ಲಿ ಏನೋ ಕಾರಣವಶಾತ್ ಹೋಗಬಹುದು, ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಮೊದಲಿದ್ದಂತಹ ಎಲ್ಲ ಕರ್ಮಗಳನ್ನು ಕಳೆದುಕೊಂಡ್ರು. ಈಗ ಪುನಃ ಅದೇ ರೀತಿಯಾದಂಥ ತಪ್ಪುಗಳನ್ನ, ಆಚರಣೆಗಳನ್ನ ಮಾಡ್ತಾ ಇದ್ರೆ, ಆಗ ಪುನಃ ಅಂತ ಕರ್ಮಗಳು ಸಂಚಿತವಾದ್ರೆ ಮತ್ತೆ ಯಾವುದೇ ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಿದ್ರು, ಯಾವುದೇ ಕುಂಭಮೇಳದಲ್ಲಿ ಸ್ನಾನವನ್ನ ಮಾಡಿದ್ರು ಪಾಪಕರ್ಮಗಳು ಹೋಗೋದಿಲ್ಲ. ಒಂದ್ ರೀತಿಯಾಗಿ ಅವು ನಿಷಿದ್ಧವಾಗ್ಬಿಡ್ತಾವ. ನೀನು ಅನುಭವಿಸಿಯೇ ತೀರಿಸಬೇಕು ಎಂಬತಕ್ಕಂತಹ ಒಂದು ಪ್ರತೀತಿ ಅಥವಾ ಸ್ಥಿತಿಗೆ ಹೋಗ್ಬಿಡ್ತಾವ. ಆ ಕಾರಣದಿಂದ ಗೊತ್ತು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ತಪ್ಪುಗಳನ್ನ ಒಂದು ಸಾರಿ ಕಳ್ಕೊಂಡ ನಂತರ ಮನುಷ್ಯ ಶುದ್ಧವಾಗಿ ಆಚರಣೆಯನ್ನು ಮಾಡ್ಬೇಕು. ದೈವಿಕ ಆಚರಣೆಗಳನ್ನ, ಭಕ್ತಿ ಪೂಜೆ ಕೈಂಕರ್ಯಗಳನ್ನ ಮತ್ತು ಶುದ್ಧ ಜೀವನವನ್ನ ಆಚರಣೆ ಮಾಡ್ತಕ್ಕಂಥದ್ದು ಅಗತ್ಯ. ಹಾಗೆ ಸ್ನಾನ ಮಾಡಿದ ನಂತರ ಮನೆಯಲ್ಲೇ ಬಂದು ಸ್ನಾನವನ್ನ ಮಾಡ್ತಕ್ಕಂಥದ್ದು, ಅಥವಾ ಬಟ್ಟೆಗಳನ್ನ ಅಲ್ಲಿ ನೀರಲ್ಲಿ ಹಾಗಾಗಿತ್ತು ಹೀಗಾಗಿತ್ತು ಅಂತ ಅದನ್ನ ಒಗಿತಕ್ಕಂಥದ್ದು, ಒಂದ್ ರೀತಿಯಾಗಿ ಅಪಮಾನವನ್ನ ಮಾಡ್ತಕ್ಕಂಥದ್ದು, ಏನು ಆ ಸ್ನಾನ ಮಾಡಿ ಬಂದ ನಂತರದಲ್ಲಿ ಆ ಸ್ಥಳದ ಬಗ್ಗೆ ಮನಸ್ಸಿಗೆ ಏನ್ ತೋಚುತ್ತೆ ಹಾಗೆ ಮಾತನಾಡ್ತಕ್ಕಂಥದ್ದು, ಆ ಭಾವಗಳು ಶುದ್ಧವಾಗಿರೋದಿಲ್ಲ, ಸಕಾರಾತ್ಮಕವಾಗಿರೋದಿಲ್ಲ, ಇದೆಲ್ಲ ಸತ್ಯನ ಅಪನಂಬಿಕೆಯಿಂದ ಮಾತನಾಡ್ತಕ್ಕಂಥದ್ದು, ಅವಮಾನವನ್ನು ಮಾಡ್ತಕ್ಕಂಥದ್ದು, ಆ ಸ್ಥಳ ಆಚರಣೆಗೆ ಸಂಬಂಧಪಟ್ಟಂತೆ ಏನ್ ಆಚರಣೆಯನ್ನು ಮಾಡ್ತಾರೆ ಅವರನ್ನು ದೂಷಿಸ್ತಕ್ಕಂಥದ್ದು ಅಥವಾ ಹೀಯಾಳಿಸ್ತಕ್ಕಂಥದ್ದು, ಆಚರಣೆ ಬಗ್ಗೆ ನಂಬಿಕೆ ಇಲ್ಲ ಅನ್ನುವ ರೀತಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಸ್ನಾನ ಆದಿ ಮಾಡ್ಕೊಂಡು ಬಂದಾಗಿದೆ, ಆದ್ರೆ ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಆಚರಣೆ ಮಾಡಿದ್ರೆ ಏನಾಗುತ್ತೆ, ಅದು ಫಲ ಲಭ್ಯ ಆಗೋದಿಲ್ಲ.
ಅದರಿಂದಾಗಿ ಆಚರಣೆಗಳ ಫಲವನ್ನು ಕೂಡ ನೀವು ಉಳಿಸ್ಕೋಬೇಕಂದ್ರೆ ಮೈ ಮನಸ್ಸು ಏನನ್ನು ಅಲ್ಲಿ ಶುದ್ಧ ಮಾಡ್ಕೊಂಡು ಬಂದಿರ್ತೀರಾ, ಆ ಶುದ್ಧತೆಯನ್ನ ಉಳಿಸ್ಕೊಂಡು ನಡಿಬೇಕಾಗತ್ತೆ. ಇಲ್ದಿದ್ದಂಥ ಪಕ್ಷದಲ್ಲಿ ಇಂತಹ ಅನುಕೂಲ ಎಂಬತಕ್ಕಂಥದ್ದು ಲಭ್ಯ ಆಗೋದು. ನೀವು ಕೇಳ್ಬೋದು, ಆಗ ಅಮೃತ ಬಿಂದ್ರೆ, ಆ ಅಮೃತ ಬಿದ್ದಿದ್ರೆ ಈಗ್ಲೂ ಕೂಡ ಇರುತ್ತಾ? ಆ ಭೂಮಿ ಆಗ ತಾನೇ ಹುಟ್ಟಿರೋದು, ಈಗ್ಲೂ ಇದೆ ಅಲ್ವಾ? ಸಸ್ಯ ಬೆಳೆಯುತ್ತೆ, ಫಲ ಬೆಳೀತೇವೆ. ಆಗ ತಾನೇ ಭೂಮಿ ಹುಟ್ಟಿದ್ದು, ಈಗ ಏನಲ್ವಲ್ಲ. ಹಾಗಾಗಿ ಆ ಸ್ಥಳದ ಮಹಿಮೆ ಅಂತ ಇದ್ದೇ ಇರುತ್ತೆ. ವಚನ ಅಥವಾ ಸಂಕಲ್ಪ ಅಂತ ಏನ್ ಕೊಟ್ಟಿರ್ತಾರೆ, ವರ ಅಂತ ಏನ್ ಕೊಟ್ಟಿರ್ತಾರೆ, ಆಶೀರ್ವಾದ ಅಂತ ಏನ್ ಕೊಟ್ಟಿರ್ತಾರೆ, ಆ ಆಶೀರ್ವಾದಕ್ಕೇನು ವಯಸ್ಸಾಗೋದಿಲ್ಲ, ಆ ಸಂಕಲ್ಪಗಳೇನು ಇಲ್ಲದಂತೆ ಆಗೋದಿಲ್ಲ. ಆ ಜಾಗ, ಆ ಜಾಗದ ಮಹಿಮೆ, ಆ ಸ್ಥಳ ಅಂತ ಇದ್ರೆ, ಅಲ್ಲಿ ನದಿ ಹರಿತಾ ಇದ್ರೆ ಅವರು ಜೀವಿತ ಶಕ್ತಿ, ದೈವಶಕ್ತಿ ಆದಂತಹ ಪಕ್ಷದಲ್ಲೂ ಕೂಡ ಅವರು ಜೀವಿತವಾಗಿದ್ದಾರೆ. ಅದರಿಂದಾಗಿ ಅವ್ರಿಗೆ ವರ ಸಿಕ್ಕಿದ್ರೆ ಅವ್ರ ಜೊತೆಗಿದ್ದೇ ಇರುತ್ತೆ. ಹಾಗಾಗಿ ಯಾರು ಸ್ನಾನ ಇತ್ಯಾದಿಗಳನ್ನ ಮಾಡ್ತಾರೆ ಪುಣ್ಯ ಪ್ರಾಪ್ತಿ ಆಗುತ್ತೆ, ಮೋಕ್ಷ ಪ್ರಾಪ್ತಿ ಆಗುತ್ತೆ. ಆಚರಣೆಗಳನ್ನ ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಕೂಡ ಅವಶ್ಯಕ ಇರುತ್ತೆ. ಹಾಗಾಗಿ ಆ ಸ್ಥಳದ ಮಹಿಮೆ ಎಂಬತಕ್ಕಂಥದ್ದೇನಿದೆ ಅಗಾಧ. ಇಂದಿನ ಎಲ್ಲ ದೈವಿಕ ಆಚರಣೆಗಳೆಲ್ಲ ಏನ್ ಇದ್ದು ಅವು ಕ್ರಮಶಃ ಈಗ ಸಾಕಷ್ಟು ಕಣ್ಮರೆಯಾಗಿದ್ದಾವೆ. ಆದ್ರೂ ಕೂಡ ಎಷ್ಟು ಕಡೆಗಳಲ್ಲಿ ಉಳಿದಿದೆ ಅಂತ ಹಿರಿ ಜೀವಿಗಳು ಮತ್ ಮತ್ತೆ ಎಲ್ಲೆಲ್ಲಿ ಹುಟ್ಟಿದ್ದಾರೆ ಅವರೆಲ್ಲ ಮತ್ತೆ ಪುನಃ ಆ ಮಕ್ಳು ಹಾಳಾಗ್ಬಾರ್ದು, ಈ ಜೀವಿಗಳು ಹಾಳಾಗ್ಬಾರ್ದು, ನಾಶ ಹೊಂದಬಾರ್ದು, ತನ್ನ ಅಸ್ತಿತ್ವವನ್ನು ಮರಿಬಾರ್ದು ಅನ್ನೋ ಕಾರಣಕ್ಕೆ ದೈವಿಕ ಆಚರಣೆಗಳನ್ನ ಅಲ್ಲಲ್ಲಿ ಮಾಡಿಸ್ತಾ ಇದ್ದಾರೆ. ಅವಶ್ಯವಾಗಿ ಈ ಒಂದು ಕಾರ್ಯ ಎಂಬತಕ್ಕಂಥದ್ದು ಸಕಾರಾತ್ಮಕತೆಯಿಂದ ಕೂಡಿದೆ. ಯಾರ ಭಾಗ್ಯದಲ್ಲಿರುತ್ತೆ ಅವರಿಗೆ ಭಗವಂತನ ದಯೆ ಅನುಗ್ರಹದಿಂದ ಅಂತ ಶುಭತೆಯು ಕೂಡ ಲಭ್ಯ ಆಗುತ್ತೆ. ಅದರ ಆಚರಣೆಯನ್ನು ಮಾಡ್ಕೊಂಡು ಬಂದು, ಸ್ನಾನ ಇತ್ಯಾದಿಗಳನ್ನು ಮಾಡ್ಕೊಂಡು ಬಂದು ನಂತರ ದೂಷಿಸ್ತಕ್ಕಂಥದ್ದು, ಅವಮಾನಿಸ್ತಕ್ಕಂಥದ್ದು ಅಥವಾ ಅದನ್ನು ಹೀಯಾಳಿಸ್ತಕ್ಕಂಥದ್ದು, ಅಪನಂಬಿಕೆಯಿಂದ ಇರ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಆ ಒಂದು ಕಾರ್ಯ ಏನು ಸ್ನಾನಾದಿಗಳನ್ನು ಏನ್ ಮಾಡ್ಕೊಂಡು ಬಂದಿರ್ತೀರಾ ಆ ಕಾರ್ಯಗಳು ಫಲಿಸೋದಿಲ್ಲ, ಆ ಕಾರ್ಯದಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ. ಈಗ ಭೋಜನವನ್ನು ಮಾಡ್ಕೊಂಡು ಬರ್ಬೋದು, ಅಯ್ಯೋ ಇಷ್ಟೊಂದು ಜನ ಏನ್ ಮಾಡಿದ್ರು ಹೇಗೋ ಏನೋ ಏನೋ ಒಂದು ಮನಸ್ಸಿಗೆ ಆ ಥರ ತಂದ್ಕೊಂಡು ನಡ್ಕೊಂಡಂತ ಪಕ್ಷದಲ್ಲಿ ಆ ಥರದ ಸ್ಥಿತಿಗತಿಗಳು ಕೂಡ ಇರ್ತವೆ. ನಿಮ್ಗೆ ಹೋಗೋದಾದ್ರೆ ತುಂಬ ಮನಸ್ಸಿನಿಂದ ಹೋಗಿ ಆ ಥರ ದೈವಿಕ ಆಚರಣೆಗಳನ್ನು ಮಾಡ್ಕೊಂಡು ಬನ್ನಿ. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಏನೋ ಒಂದು ಆಗುತ್ತೆ ನಾನು ನೋಡೋಣ ಅಂತ ತನ್ನನ್ನು ತಾನು ಪ್ರಯತ್ನಶೀಲರನ್ನಾಗಿ ಮಾಡ್ಕೊಂಡು ಬಂದ್ರೆ ಅದು ಪ್ರಯೋಜನ ಆಗೋದಿಲ್ಲ. ನೀವು ಎಲ್ಲ ಆಚರಣೆಗಳನ್ನು ಕೂಡ ಮಾಡಿ ನಾನು ಪ್ರಯತ್ನ ಮಾಡ್ತೇನೆ, ನಂಬಿಕೆ ಇಲ್ಲ, ಪ್ರಯತ್ನ ಮಾಡ್ತೇನೆ, ಈ ರೀತಿಯಾದಂಥ ಒಂದು ಪ್ರಯತ್ನಗಳಿಗೆ ಹೋದಂತಹ ಪಕ್ಷದಲ್ಲೂ ಕೂಡ ಫಲ ಲಭ್ಯ ಆಗೋದಿಲ್ಲ. ಇದನ್ನ ಗಮನಿಸಿ ಶುದ್ಧ ಮನಸ್ಸಿನಿಂದ ಯಾರು ಭಗವಂತನಲ್ಲಿ ನಂಬಿಕೆ ಇಟ್ಟು ಕಾರ್ಯವನ್ನ ಮಾಡ್ತೀರಾ, ಈ ಆಚರಣೆಗಳನ್ನ ನೀವು ಪಾಲಿಸ್ತೀರಾ ಅಂತ ಸಂದರ್ಭದಲ್ಲಿ ಅನುಕೂಲಕರವು. ನಂತರದಲ್ಲಿ ಸ್ನಾನ ಮಾಡಿದ ನಂತರ ಈ ಬಟ್ಟೆಗಳನ್ನು ಏನು ಶುದ್ಧ ಬಟ್ಟೆಗಳನ್ನ ಧಾರಣೆ ಮಾಡ್ಬೇಕು. ಶುದ್ಧ ಬಟ್ಟೆಗಳು ಅಂದ್ರೆ ಯಾವುದು? ಹೊಸ ಬಟ್ಟೆಗಳನ್ನ ಧಾರಣೆ ಮಾಡಿದ್ರೇನೆ ಉತ್ತಮ. ಬಳಸಿದಂತ ಬಟ್ಟೆಗಳಾಗಿರ್ಬೋದು ಅಥವಾ ಎಲ್ಲೆಲ್ಲಿಗೂ ಹೋಗಿ ಬಂದಿರ್ತಕ್ಕಂಥ ಬಟ್ಟೆಗಳಾಗಿರ್ಬೋದು. ಇದಕ್ಕಿಂತ ಮಡಿ ಬಟ್ಟೆಗಳ ಸ್ನಾನ ಆದ ನಂತರ ಮೈ ಒರೆಸ್ಕೊಳ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ಮಾಡಬಾರ್ದು. ತಲೆಗಳ ಒರೆಸ್ಕೊಳ್ಳೋದು ಸ್ವಲ್ಪ ಒಣಗಿಸ್ಕೊಳ್ಳಿ, ನಿಮ್ಗೇನು ತೊಂದರೆ ಇಲ್ಲ. ಆದ್ರೆ ಬೇರೆ ಒಂದು ಬಟ್ಟೆಗಳಿಂದ ಉಜ್ಜತಕ್ಕಂಥದ್ದು, ಒರೆಸ್ತಕ್ಕಂಥದ್ದು ಈ ರೀತಿ ಕಾರ್ಯಗಳನ್ನ ಮಾಡಬಾರ್ದು. ಬದಲಿಗೆ ನೀರ್ ಹೀರ್ಕೋಬೇಕು ಶರೀರ.
ಆ ಪವಿತ್ರ ಜಲ, ಹಿಂದಿನ ಕಾಲದಲ್ಲೆಲ್ಲ ಪವಿತ್ರ ಜಲ, ಈಗ ಎಲ್ಲ ಅನುಕೂಲ ಮಾಡಿದ್ದಾರೆ ಅಂತ ಕೇಳಿದ್ದೇನೆ ನಾನು, ನ್ಯೂಸಲ್ಲಿ ನೋಡಿದ್ದೇನೆ. ಹಾಗಿದ್ದಾಗ ಬಟ್ಟೆಯಿಂದ ಟವಲ್ನಿಂದ ಒರೆಸ್ಕೊಳ್ತಕ್ಕಂಥದ್ದನ್ನ ಮಾಡಬಾರ್ದು. ಬದಲಿಗೆ ಹೊಸ ಬಟ್ಟೆಗಳ ಧಾರಣೆಯನ್ನ ನೀವು ಅವಶ್ಯವಾಗಿ ಮಾಡ್ಕೋಬಹುದು. ಮತ್ತು ಆ ಸ್ನಾನ ಇತ್ಯಾದಿಗಳನ್ನ ಮಾಡಿದಂಥ ಬಟ್ಟೆಗಳನ್ನ ಏನ್ ಮಾಡೋದು ಹಾಗಾದ್ರೆ ಅಂದ್ರೆ, ಅಲ್ಲೇನಾದ್ರೂ ವ್ಯವಸ್ಥೆಗಳನ್ನು ಮಾಡಿದ್ರೆ ಆ ವ್ಯವಸ್ಥೆಗೆ ಅನುಗುಣವಾಗಿ ನಡ್ಕೋಬಹುದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ನೀವು ಮನೆಗೆ ತಂದು ಕೆಲ ದಿನಗಳ ನಂತರದಲ್ಲಿ ಅದನ್ನು ತೊಳಿತಕ್ಕಂಥದ್ದು, ಅಥವಾ ಎಲ್ಲಾದ್ರೂ ಕೂಡ ದಾನ ಇತ್ಯಾದಿಗಳನ್ನ ಮಾಡ್ತಾರಲ್ಲ ಹಾಗೆ ಎಲ್ಲಾದ್ರೂ ಹೊಳೆಗಳಿಗೆ ಬಿಡ್ತಕ್ಕಂಥ ಕಾರ್ಯಗಳನ್ನು ಕೂಡ ನೀವು ಮಾಡ್ಬೋದು. ಜೊತೆಗೆ ಈ ಆಚರಣೆಗೆ ಸಂಬಂಧಪಟ್ಟಂತೆ ಬಟ್ಟೆಯನ್ನ ಮತ್ತೆ ಪುನಃ ಬಳಸೋದಕ್ಕೆ ಸಂಬಂಧಪಟ್ಟಂತೆ ಏನಲ್ಲಿ ಸ್ಥಳದಲ್ಲಿ ನಿರ್ದೇಶನವನ್ನು ಕೊಟ್ಟಿರ್ತಾರೆ, ಆ ಸ್ಥಳದ ನಿರ್ದೇಶನವನ್ನ ಅವಶ್ಯವಾಗಿ ಪಾಲಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು. ವಿಶೇಷವಾಗಿ ಗಮನಿಸಿ, ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಮಾಡಿದ್ರೆ, ಸಮಸ್ಯೆಗಳನ್ನು ಮಾಡಿದ್ರೆ ಅದು ನಿವಾರಣೆ ಆಗುತ್ತೆ. ಅದಕ್ಕೆ ಸಮಯ ಹಿಡಿಯುತ್ತೆ, ಅದಕ್ಕೆ ತಕ್ಕನಾಗಿ ನೀವು ಬಳಸ್ತಕ್ಕಂಥ ಕಾರ್ಯವನ್ನ ನೀವು ಮಾಡ್ಬೇಕು. ಹಾಗೆಯೇ ಮನೆಯಲ್ಲೂ ಕೂಡ ಹಾಕ್ಬೋದು ವ್ಯವಹಾರದ ಅಭಿವೃದ್ಧಿಗೆ. ನಿಮ್ಮ ವೃತ್ತಿ ಯಾವುದೇ ಆಗಿರಲಿ, ಮನುಷ್ಯ ಅಂತ ಇದ್ಮೇಲೆ ಏನಾದ್ರೂ ಕೂಡ ಹಣದ ಅರ್ಜನೆಗೆ ಕಾರ್ಯ ಮಾಡ್ತಾ ಇರ್ತಾರೆ. ಕೃಷಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಏನಾದ್ರೂ ಮಾಡ್ತಾ ಇರ್ತಾರೆ. ಅದರಿಂದನೂ ಕೂಡ ಅನುಕೂಲ ಲಭ್ಯ ಆಗುತ್ತೆ. ಪ್ರಯೋಗವನ್ನು ಮಾಡಿ ನೋಡಿ, ಒಂದೆರಡು ತಿಂಗಳು 3 ತಿಂಗಳು ನಿಮ್ಗೇನೆ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಅಂಗಡಿ ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ, ಹೋಟೆಲ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು, ದಿನಸಿ ಆಗಿರ್ಬೋದು, ಇತ್ಯಾದಿ ಚಿನ್ನ ಬೆಳ್ಳಿ ಅಂಗಡಿಗಳೇ ಆಗಿರ್ಬೋದು, ಆ ಯಾವುದೋ ವಸ್ತುಗಳನ್ನ ನೀವು ಮಾರಾಟ ಮಾಡ್ತಿರ್ತಕ್ಕಂಥ ಅಂಗಡಿಗಳಾಗಿರ್ಬೋದು, ಇಲ್ಲೂ ಕೂಡ ನೀವು ಬಳಕೆಯನ್ನು ಮಾಡ್ಬೋದು. ಲೇಸರ್ ಎಂಟು ಸ್ವಂತದ್ದು ಈ ರೀತಿಯಾದಂಥ ಪ್ರಶ್ನೆ ಬರೋದಿಲ್ಲ. ಬಯಲು ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ. ಮನೆ ಗೋಡೆ ಇತ್ಯಾದಿ ಹೀಗಿದ್ದಂಥ ಪಕ್ಷದಲ್ಲಿ ಈ ಒಂದು ಪೌಡರ್ನ ನೀವು ಸಂಕಲ್ಪ ಮಾಡಿ ಹಾಕಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ, ತಲೆಗೆ ಹಚ್ಚುವ ಆಯಿಲು ಬೇರೆ. ಹಾಗೆಯೇ ಪೌಡರ್ ಇದೆ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಅದು ಬಾಡಿಯನ್ನು ವಾಶ್ ಮಾಡಲಿಕ್ಕೆ ಇರ್ತಕ್ಕಂಥದ್ದು, ತಲೆ ಕೂದಲನ್ನ ಬುರುಡೆ ಸಮೇತ ಅದನ್ನ ವಾಶ್ ಮಾಡಲಿಕ್ಕೆ, ಅಂದ್ರೆ ಒಂದು ನೆಗೆಟಿವಿಟಿ ಏನು ಅದು ಮೇಲ್ಭಾಗದಲ್ಲಿ ಹಾನಿಯನ್ನು ಉಂಟು ಮಾಡಿರ್ತಾವೆ, ದೇಹ ಉಸಿರಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಆಗೋದಿಲ್ಲ ಅಂತ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಜೊತೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ ಅಂದ್ರೆ ನಿಮ್ಮ ಸಮಸ್ಯೆಗಳಿದ್ರೆ ಇಂತಹ ವಿಷಯಗಳಲ್ಲಿ ಯಾವುದಾದ್ರೂ ನಿಮಗೆ ಅವಶ್ಯಕತೆ ಯಾವುದಿದೆ ಅದನ್ನು ಪರಿಶೀಲನೆ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಆಗಿರ್ಬೋದು, ಯಂತ್ರ ಮಂತ್ರ ತಂತ್ರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಕಾನೂನಾತ್ಮಕ ಸಮಸ್ಯೆಗಳಾಗಿರ್ಬೋದು. ಸಮಸ್ಯೆಗಳಿದ್ರೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.